ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು seven days voice news YouTube channel Davanagere. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ನಿನ್ನೆ ತಾನೇ ನಾವು ಒಂದು ವರದಿ ಮಾಡಿದ್ವಿ. ದೇವರಾಜ ಅರಸ್ ಲೇಔಟ್ ಎ ಬ್ಲಾಕ್ನಲ್ಲಿ ಅಂಡರ್ಗ್ರೌಂಡ್ ಕೇಬಲ್ ಅಳವಡಿಸಲು ಬಂದಿರತಕ್ಕಂಥ ವ್ಯಕ್ತಿಗಳು ಜಲಸಿರಿಯವರ ಮೇನ್ ಪೈಪ್ಲೈನ್ ಡ್ಯಾಮೇಜ್ ಮಾಡಿದ್ರು. ರಾತ್ರಿಯಿಂದ ಮಾರನೇ ದಿವಸ ಮಧ್ಯಾಹ್ನದವರೆಗೂ ಹರಿದು ಹೋದ ನೀರು ಈ ಕ್ಷಣಕ್ಕೂ ಸಣ್ಣ ಚೇಂಬರಿಂದ ಕುಡಿಯೋ ನೀರು ಹರಿದು ಹೋಗ್ತಾ ಇದೆ. ಮುಂಚೆನೆ ಬರಗಾಲ, ಎಲ್ಲೆಲ್ಲೂ ನೀರಿಲ್ಲ, ಹಾಹಾಕಾರ. ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ಟ್ಯಾಂಕರ್ ಹಾಕ್ಸ್ಕೊಳ್ತಾ ಇರ್ತಕ್ಕಂಥ ನಾಗರಿಕರು ಒಂದು ಕಡೆ ಆದ್ರೆ, ಈ ಅಧಿಕಾರಿಗಳು ಕುಡಿಯೋ ನೀರನ್ನ ಹೇಗೆ ಚೆಲ್ತಾ ಇದ್ದಾರೆ ನೋಡ್ರಿ. ನೆಟ್ವರ್ಕ್ ಕೇಬಲ್, ಜಿಯೋ ನೆಟ್ವರ್ಕ್ ಕೇಬಲ್ನವ್ರಿಗೆ ಫೋನ್ ಮಾಡಿದ್ರೆ ಇದು ನಮಗೆ ಸಂಬಂಧ ಇಲ್ಲ ಅಂತಾರೆ. ಜಲಸಿರಿಯವರಿಗೆ ಫೋನ್ ಮಾಡಿದ್ರೆ ಜಲಸಿರಿಯವರು ಇದನ್ನ ಡ್ಯಾಮೇಜ್ ಮಾಡಿರೋದು ಜಿಯೋ ನೆಟ್ವರ್ಕ್ನವರು, ಅವ್ರಿಗೆ ಕೇಳಿ ಸಾರ್ ಅಂತ ಹೇಳ್ತಾರೆ.
ಜನಗಳಿಗೆ ಮೊದಲೇ ಕುಡಿಯೋಕೆ ನೀರಿಲ್ಲ, ಸ್ವಲ್ಪ ನೀರು.
ಯಾರಿಗೆ ಕೇಳ್ಬೇಕೇನೋ, ಈ ಹೊಟ್ಟೆಯನ್ನು ತಿನ್ನೋ ಅಧಿಕಾರಿಗಳು ನೋಡಿದ್ರೆ ನಮಗೆ ಕುಡಿಯೋಕೆ ನೀರು ಕೊಡೋದಿಲ್ಲ ಅನ್ಸುತ್ತೆ. ಅನ್ಯಾಯವಾಗಿರಿ. ಒಂದು ದಿವಸದಿಂದ ನಿನ್ನೆಯಿಂದ ನೀರು ಹರಿದು ಕುಡಿಯೋ ನೀರು ನದಿಯಿಂದ ಬರ್ತಾ ಇರ್ತಕ್ಕಂಥ ನೀರು ಜಲಸಿರಿ ಯೋಜನೆ ಪೈಪ್ನಲ್ಲಿ ನೆಲದಲ್ಲಿ ಹರಿದು ಹೋಗ್ತಾ ಇದೆ. ಯಾರ ಮನೆ ನಲ್ಲಿಲೂ ಬರ್ತಾ ಇಲ್ಲ.
ಜಿಯೋ ಕೇಬಲ್ನವರ
ಸರ್ ನಮಸ್ತೆ.
ಸರ್
ಸರ್ ನಿಮ್ಮ
ಸರ್, ನಾವು ಸೆವೆನ್ ಡೇಸ್ ವಾಯ್ಸ್ ಪೇಪರ್ನವರು.
ನಮಸ್ಕಾರ ಹೇಳಿ ಸರ್.
ಸರ್ ನಿಮ್ಮ ಹೆಸರು?
ಸರ್ ನನ್ನ ಹೆಸರು ಸುಭಾಷ್ ಅಂತೇಳಿ.
ಇಲ್ಲಿ ನೀವು ಫ್ಲೇವರ್ ಹತ್ರ ಡ್ಯಾಮೇಜ್ ಮಾಡಿದಿರಲ್ಲ ಮೊನ್ನೆ,
ಸುಭಾಷ್ ಅಂತನಾ ಸರ್?
ಹೌದು ಸರ್, ನಮ್ಮ ಮನೆ ದೇವರಾಜ ಅರಸ್ ಲೇಔಟು
ನಿಮ್ಮ ಮನೆ ಇರೋದು
ಯಾರು ನೀವೇ ಅಂತ ಮಾಡಿರೋದು?
ಐದನೇ ಕ್ರಾಸಲ್ಲಿ ಇದೆ ಸರ್, ಮಾತಾನ್ನ ಪುಣ್ಯೇಶ್ವರಿ ದೇವಸ್ಥಾನದ ಪಕ್ಕ.
ಇದೇ ಕ್ರಾಸ್ ಅಲ್ವಾ ಸರ್?
ಯಾರು ಮಾಡಿರೋದು?
ಹೌದು ಸರ್, ಇದೇ ಕ್ರಾಸ್.
ಇದು ನಿಮ್ಮ ಕ್ರಾಸಲ್ಲೇ ತಾನೇ ಸರ್ ನೀರು ಹರಿತಾ ಇರೋದು? ಇದು
ಹೌದು ಸರ್, ನಾವು ನಮ್ಮ
ನಿಮ್ದೇ ಗಾಡಿ
ಎಷ್ಟು ದಿವಸದಿಂದ ಹರಿತಾ ಇದೆ ಸರ್?
ಕ್ರಾಸಲ್ಲಿ ಐ ಐದು ದಿವಸ ಆತು ಸರ್ ಈಗ ನೀರು ಹರಿಯಕತ್ತಿ.
ಸಾಯಂಕಾಲ ಸರ್ ನಿನ್ನೆ ಒಂದು
ಐದು ದಿವಸದಿಂದ ನೀರು ಹರಿತಾ ಇದೆ.
ಹೌದು, ಇದೇ ಥರ ಹರಿತದೆ ಸರ್.
ಸಾಯಂಕಾಲ ನಿನ್ನೆವರೆಗೂ
ಹಾಂ
ಅದು ನೀರಿನ ಜೀವಜಲ ಸರ್.
ಗಾಡಿ ಇತ್ತು, ಈಗಾಗಲೇ ಗಾಡಿ ತೆಗೆಸ್ಕೊಂಡ್ಮೇಲೆ ನಮ್ದಲ್ಲ ಅಂತ ಕುಡಿಯೋ ನೀರು ಹರಿದು ಹೋತ್ ನೋಡಿ, ಯಾರು ಹೊಣೆ ಸರ್ ಅದಕ್ಕೆ?
ಅದು ಕುಡಿಯೋ ನೀರಿಗೂ ಹಾಹಾಕಾರ ಉಂಟಾಗಿ ಜನರೆಲ್ಲ ತತ್ತರಿಸ್ತಾ ಇದ್ರು ಕೂಡ ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಸರ್.
ಹಾಂ
ನೀರು ಇದೇ ಥರ ವೇಸ್ಟಾಗಿ ಫೋಲಾಗಿ ಹರಿತಾ ಇದೆ.
ಯಾರಿಗೆ ಯಾರಿಗೆ ಕೇಳ್ಬೇಕು?
ಇವತ್ತು ಐದನೇ ಕ್ರಾಸ್ ಆರನೇ ಕ್ರಾಸಿನ ರೋಟಲ್ಲಿ ಹರಿತಾ ಇದೆ.
ಅವರೇ ನಿಮ್ ನಂಬರ್ ಕೊಟ್ಟಿರೋದು. ನೀವು ಕೇಬಲ್ ರೇ, ನೀವು ಕೇಬಲ್ ನೀವು ಜಿಯೋದವ್ರು ಕೇಬಲ್ ಹಾಕೋಗಿ ಡ್ಯಾಮೇಜ್
ಮೊನ್ನೆಯಿಂದ ಅದು ಫ್ಲೈಓವರಿಂದನೂ ನೀರು ಹರಿತಾನೆ ಇದೆ ಸರ್.
ಹೌದಾ ಸರ್?
ಹೌದಾ, ಹರಿತಾನೆ ಇದೆ.
ಮಾಡೋಗಿದಾರೆ ಅಂತೇಳಿ ನಿಮ್ಮ ನಂಬರ್ ಅವರೇ ಕೊಟ್ಟಿರೋದು.
ಓಕೆ. ಅಲ್ಲ ಸರ್, ಇದಕ್ಕೆ ಬೇರೆ ಯಾರು ಕಂಪ್ಲೇಂಟ್ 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 ಪ್ಲೇಸ್ ಮಾಡಿ ಮಾಡಿಲ್ವಾ?
ಇದನ್ನ ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿಲ್ಲ ಸರ್.
ಗಾಡಿ ತಂದವ್ರು ಯಾರ್ರೀ ಅದು ಕೇಬಲ್ದು?
ನೀರು ಹೋಗ್ತಾ ಇದ್ರೆ ಕಂಪ್ಲೇಂಟ್ ಇಲ್ಲ ಸರ್, ಕೊಟ್ಟಿಲ್ಲ.
ಅಲ್ಲ, ಕಂಪ್ಲೇಂಟ್ ಏನಾರ ಕೊಟ್ಟಿದ್ರಾ? ಕಂಪ್ಲೇಂಟ್ ಏನೂ ಕೊಟ್ಟಿಲ್ಲ.
ನಿಮ್ ಡಿಪಾರ್ಟ್ಮೆಂಟ್ ಅಲ್ವಾ ಅದು?
ಅಲ್ಲ ಸರ್, ಮತ್ತೀಗ ಕಂಪ್ಲೇಂಟ್ ಕೊಟ್ಟರೆ ಅವರು ಒಂದು ಸ್ವಲ್ಪ ಏನಾರು ತೊಗೋಬೋದಿತ್ತಲ್ಲ, ಕ್ರಮ ತೊಗೋಬೋದಿತ್ತಲ್ಲ.
ಇಲ್ಲ ಸರ್, ಕೊಟ್ಟಿಲ್ಲ. ಏನಾದರೂ ಮಹಾನಗರ ಪಾಲಿಕೆಯವರಾಗಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಆಗಲಿ ಜೀವ ಜಲ ಉಳಿಸಿದ್ರೆ ಸಾಕಾಗಿದೆ ಸರ್ ಜನರಿಗೆ.
ನೀವು ನಿಮ್ ಸಂಬಂಧ ಇರೋದಕ್ಕೆ ನಂಬರ್ ಕೊಟ್ಟಿದ್ದಾರೆ, ನಿಮ್ ನಂಬರ್ ಸುಮ್ ಸುಮ್ಮನೆ ಕೊಡ್ತಾರೆ ಸರ್? ಎಲ್ಲ ಕೇಬಲ್
ನಮಸ್ಕಾರ.
ಸರ್ ನಮಸ್ತೆ.
ನೋಡ್ರಿ, ಏನಾದ್ರು
ನಮಸ್ಕಾರ,
ಸರ್ ನಿಮ್ಮ ಹೆಸರು?
ಸಾರ್ವಜನಿಕರು ಸೇರಿ
ಸಚಿನ್ ಎಲ್ ಎಂ ಅಂತ,
ಸರ್ ನಿಮ್ಮ ಮನೆ ಇರೋದು
ಎಲ್ಲ ಕೇಬಲ್ ಕಟ್ ಮಾಡಿಸ್ಬಿಡ್ತೀವಿ ನೀವು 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 ಒಪ್ಕೊಳ್ಳಿಲ್ಲ ಅಂತಂದ್ರೆ.
ಇಲ್ಲೇ ಎಂಟನೇ ಕ್ರಾಸಲ್ಲಿ, ಇದೇ ಏರಿಯಾದಲ್ಲಿ.
ಇದೇ ಏರಿಯಾದಲ್ಲ ಸರ್? ಸರ್ ಎಷ್ಟು ದಿವಸದಿಂದ ಹರಿತಾ ಇದೆ ನೀರಿಲ್ಲಿ?
ಸಾರ್ವಜನಿಕರಿಗಿಂತ ದೊಡ್ಡವರೇನ್ರಿ ನೀವು? ಅಲ್ಲ ರೀ, ಸಾರ್ವಜನಿಕರಿಗಿಂತ ದೊಡ್ಡವರು ನೀವು?
ಇದು ಮೊನ್ನೆ ಒಂದ್ಸತಿ ಅಲ್ಲಿ ಜಿಯೋದವ್ರು ಪೈಪ್ ಹೊಡೆದ್ಬಿಟ್ಟು ಅಲ್ಲಿ ಫುಲ್ ರಾತ್ರಿ ಒಂದು ಗಂಟೆಯಿಂದ ಬೆಳಗ್ಗೆ ಎಂಟು ಗಂಟೆವರೆಗೂ ನೀರು ಹರಿದು ಪೋಲಾಗಿದೆ.
ಅಲ್ಲ ರೀ, ಸಾರ್ವಜನಿಕರಿಂದ ದೊಡ್ಡವರು ನಿಮ್ ಕಂಪ್ನಿ? ಇಲ್ಲಿರೋ ನಿಮ್ ಜಿಯೋ ಇಲ್ರೇ, ನಿಮ್ ಜಿಯೋ ಸಂಬಂಧಪಟ್ಟಿದ್ ಎಲ್ಲ ಕೇಬಲ್ ಕಟ್ ಮಾಡ್ಬಿಡ್ತೀವಿ ನಾವು,
ಓಕೆ
ಅದು ಪೋಲಾದ್ಮೇಲೆ ಮತ್ತೆ ಅವರಿಗೆ ಕಂಪ್ಲೇಂಟ್ ಮಾಡಿದ ಮೇಲೆ ಈಗ ಅದನ್ನು ನಿಲ್ಲಿಸ್ಬಿಟ್ಟು ಇದು ಮಾಡಿದ್ದಾರೆ.
ಆಮೇಲೆ ಬರ್ತೀರಾ ಬರ್ರಿ.
ಮತ್ತು ಈಗ ಇಲ್ಲಿ ಮೇಯ್ನ್ ವಾಲಲ್ಲಿ ತುಂಬ ಹರಿತಾ ಇದೆ. ಇದು ಆಲ್ರೆಡಿ ಬೆಳಗ್ಗೆಯಿಂದನೇ ಹರಿತಾ ಇದೆ ಇದು.
ಓಕೆ
ಇದ್ರ ಬಗ್ಗೆ ನಾವು ಕಾರ್ಪೊರೇಷನ್ ಇಂಜಿನಿಯರಿಗೆ ಬೆಳಗ್ಗೆ ಕಂಪ್ಲೇಂಟ್ ಮಾಡಿ ವಿಡಿಯೋ ಮಾಡಿ ಅವ್ರಿಗೆ ಕಳಿಸಿದ್ವಿ.
ಓಕೆ
ನಾವು ಬಂದು ಅದಕ್ಕೆ ಅದನ್ನು ಆ್ಯಕ್ಷನ್ ತಗೊಂತೀವಿ, ಅದೇನು ನಿಲ್ಸಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಹೇಳಿದರು.
ಹಾಂ.
ಬಟ್ ಇಲ್ಲಿವರೆಗೂ ಬಂದಿಲ್ಲ.
ರಾಜ್ಯ ತುಂಬ ಬರಗಾಲ ಇದೆ. ದಾವಣಗೆರೆಯಲ್ಲಿ ಎಲ್ಲೂ ಕುಡಿಯೋಕೆ ನೀರು ಸಿಗ್ತಾ ಇಲ್ಲ. ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ ಕೊಟ್ಟು ಸಾರ್ವಜನಿಕರು ನೀರಿಗೆ ಪರದಾಡ್ತಾ ಇದ್ದಾರೆ ಟ್ಯಾಂಕರ್ಗಳನ್ನ ಹಾಕಿಸ್ಕೊಂಡು. ಅಧಿಕಾರಿಗಳು ನೋಡಿದ್ರೆ ಯಾವುದೇ ರೀತಿ ಕಾಳಜಿ ಇಲ್ಲದೆ ಸಾರ್ವಜನಿಕರ ಕಂಪ್ಲೇಂಟನ್ನು ಚಪ್ಪಲಿ ನೋಡೋ ರೀತಿಯಲ್ಲಿ ನೋಡಿಕೊಂಡು ಈ ಕುಡಿಯೋ ನೀರನ್ನ ರಸ್ತೆಗೆ ಹರಿದು ಬಿಡ್ತಾ ಇದ್ದಾರೆ. ನಮ್ಮ ಹಣೆ ಬರ ನೋಡಿ, ಒಂದು ಕಿಲೋಮೀಟರ್ ರಸ್ತೆನ ಒಂದು ಗಂಟೆಯಲ್ಲಿ ಮಾಡೋ ತಂತ್ರಜ್ಞಾನ ಬಂದರೂ ಹರಿಯೋ ನೀರು ತಡೆಯೋಕ್ಕಾಗಲ್ಲ.